Hi friends, welcome to my YouTube channel. Finally ಎಲ್ಲರೂ ಫ್ಯಾಮಿಲಿ ಟ್ರಿಪ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಶಿರ್ಡಿಗೆ ಹೋಗೋದು ಅಂತ ನಿರ್ಧಾರ ಮಾಡಿಕೊಂಡು ದೊಡ್ಡವರು ಮಕ್ಕಳು ಎಲ್ಲ ಹೊರಟಿದ್ದು. ನೋಡಿ ನಮ್ಮ ಲಗೇಜು ಎಷ್ಟಿದೆ ಅಂತ. ಊಟ ತಿಂಡಿ ಮತ್ತು ಬಟ್ಟೆ, ಮಕ್ಳುಗಳು ಒಬ್ಬೊಬ್ಬರಿಗೆ ಎರಡೆರಡು ಮೂರು ಮೂರು ಬ್ಯಾಗ್ ಆಗೋಗ್ಬಿಟ್ಟಿದ್ದು. ನಾವು ಅರಸೀಕೆರೆಯಿಂದ 10:45ಗೆ ಟ್ರೈನ್ ಇದೆ, ಅದಕ್ಕೆ ಹೊರಟಿದ್ದು. ಎಲ್ಲ ಸ್ಲೀಪಿಂಗ್ ಕೋಚು ಬುಕ್ ಮಾಡಿದ್ದು. ಮಕ್ಕಳಿಗೆಲ್ಲ ಆವತ್ತೇ ನಾವು ಹಾಫ್ ಚಾರ್ಜು ಟಿಕೆಟು ತೊಗೊಂಡ್ವಿ. ಅಲ್ಲಿಂದ ನಾವು ಎಲ್ಲರೂ ಊಟ ತಿಂಡಿ ವೆರೈಟಿ ವೆರೈಟಿ ಮಾಡ್ಕೊಂಬಿಟ್ಟಿದ್ರು. ನಮ್ಮ ಅತ್ತಿಗೆ ಊರು ಗದಗು, ಉತ್ತರ ಕರ್ನಾಟಕ ಸೈಡು ಗೊತ್ತಲ್ಲ, ರೊಟ್ಟಿ ಎಣ್ಗಾಯಿ ಪಲ್ಯ ಫೇಮಸ್ಸು. ಅವ್ರು ಅದನ್ನು ಮಾಡ್ಕೊಂಡಿದ್ರು. ಮತ್ತು ನಮ್ಮಣ್ಣ ಒಂದು ಚೀಲ ಚರ್ಮುರಿ ಮಾಡ್ಕೊಂಬಿಟ್ಟಿದ್ದ. ನಾವೆಲ್ಲ ಚಪಾತಿ, ಚಟ್ನಿ ಪುಡಿ, ಪಲಾವು, ಈ ಥರ ರವೆ ಉಂಡೆ, ಮೈಸೂರು ಪಾಕು, ಹೀಗೆಲ್ಲ ಎಲ್ಲ ಒಂದೊಂದು ವೆರೈಟಿ ವೆರೈಟಿ ತಿಂಡಿ ತೊಗೊಂಡು ಹೊರಟಿದ್ವಿ. ಮಕ್ಳುಗಳಿಗಂತೂ ಫುಲ್ಲು ಖುಷಿ. ಫುಲ್ಲು ಫ್ರೀ ಇತ್ತು ಟ್ರೈನು. ನಮಗೆ ಹುಬ್ಳಿ ಹೋಗೋ ತನಕನೂ ಟ್ರೈನ್ ಫುಲ್ ಫ್ರೀ ಇತ್ತು. ನನ್ನ ತಂಗಿ ಅಂತೂ ಡ್ಯಾನ್ಸು, ಮಕ್ಕಳಂತೂ ಕೇಳಲೇಬೇಡಿ, ಫುಲ್ಲು ಡ್ಯಾನ್ಸು. ನನ್ನ ತಂಗಿ ಮಗಳು ಫುಲ್ ಮನೇಲೂ ಅಷ್ಟೇ ಮ್ಯೂಸಿಕ್ ಕೇಳಿದ ತಕ್ಷಣ ಸಾಕು ಸೊಂಟ ಕುಣ್ಸೋಳು. ಇನ್ನು ಅಲ್ಲಿ ಬ್ಲೂಟೂತ್ ಸೌಂಡಿಗೆ ಕೇಳಬೇಕಾ, ಸ್ಪೀಕರ್ ತೊಗೊಂಬಂದ್ಬಿಟ್ಟಿದ್ರು. Full dance dance. ನನ್ನ ತಂಗಿ ಮಗನೂ ಅಷ್ಟೇ ಫುಲ್ ಡ್ಯಾನ್ಸ್. ನನ್ನ ಮಗ ಮಾತ್ರ ಡ್ಯಾನ್ಸ್ ಮಾಡಲೇ ಇಲ್ಲ. ಎಲ್ಲರೂ ಎಷ್ಟು ಹಿಂಸೆ ಮಾಡಿದ್ರು ಅವನು ಮಾತ್ರ ಡ್ಯಾನ್ಸ್ ಮಾಡಲೇ ಇಲ್ಲ. ನಮ್ಮ ಅಣ್ಣ ಅಂತೂ ಎಲ್ಲ ಮಕ್ಕಳನ್ನು ಕುಣಿಸ್ಬಿಟ್ಟ ಚೆನ್ನಾಗಿ. ನೈಟು ಸ್ವಲ್ಪ ನಮಗೆ ರಶ್ ಆಯಿತು. ಸೀಟ್ದು ಸ್ವಲ್ಪ ನಾವು ಒಂದೆರಡು ಸೀಟನ್ನ ಮಿಸ್ ಮಾಡ್ಕೊಂಬಿಟ್ಟು ನಮ್ಮ ಪಕ್ಕನೇ ಇದ್ರೂ ಸತ ನಾವು ಮಿಕ್ಕಿದ್ದೆಲ್ಲ ಕಡೆ ಹುಡುಕ್ಬಿಟ್ವಿ. ಹಂಗಾಗಿ ಸ್ವಲ್ಪ ಇದಾಯಿತು. ಅದಾದಮೇಲೆ ಯಾರಿಗೂ ಏನೂ ಪ್ರಾಬ್ಲಮ್ ಇಲ್ಲ, ಆರಾಮ್ ಜರ್ನಿ ಆಯಿತು. ನಾವು ಶಿರಡಿಗೆ 11 ಗಂಟೆ, ಮಾರನೇ ದಿನ 11 ಗಂಟೆಗೆ ರೀಚ್ ಆಗ್ತೀವಿ ಅಂತ ಗೊತ್ತಿತ್ತು. 11 ಗಂಟೆಗೆ ಹೋದವರು ಅಲ್ಲಿಂದ ಮತ್ತೆ ಒಂದು ರೂಮ್ ಮಾಡಿ ರೂಮಲ್ಲಿ ಲಗೇಜೆಲ್ಲ ಹಾಕ್ಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಶನಿ ಸಿಂಗನಾಪುರಕ್ಕೆ ಹೋಗೋದು ಅಂತ ಡಿಸೈಡ್ ಮಾಡಿದ್ವಿ. ಏಕೆಂದರೆ ಮತ್ತೆ ನೈಟು ಇಲ್ಲಿ Shirdi Sai Baba darshana ಮಾಡ್ಬೋದು, ನೈಟು ಅಲ್ಲಿ ಲಾಂಗು ಹೋಗೋಕ್ಕಾಗಲ್ಲ ಅಂತ ಹೇಳಿ ಒಂದು 80 ಕಿಲೋಮೀಟ್ರ್ 100 ಕಿಲೋಮೀಟ್ರ್ ಏನೋ ಹತ್ತತ್ರ ಆಗುತ್ತೆ ಶನಿ ಸಿಂಗನಾಪುರ. ಹಂಗಾಗಿ ಜರ್ನಿ ಮಾಡಿ ಅದನ್ನು ದರ್ಶನ ಮಾಡ್ಕೊಂಬರೋಣ, ಒಂದು ಪ್ಲೇಸು ಕವರ್ ಮಾಡ್ದಂಗೆ ಆಗುತ್ತೆ ಅಂತ ನಾವು ಹೊರಟು ಅಲ್ಲಿಂದ ಶಿರಡಿ ಸಾಯಿನಗರಿಂದ ನಾವು ಆಟೋ ಮಾಡಿಕೊಂಡು ರೂಮ್ಗೆ ಹೋದ್ವಿ. ರೂಮಲ್ಲಿ ಲಗೇಜೆಲ್ಲ ಇಟ್ಬಿಟ್ಟು ಫ್ರೆಶ್ ಅಪ್ ಆದ್ವು ಎಲ್ಲರೂ. ಫ್ರೆಶ್ ಅಪ್ ಆಗಿ ಅಲ್ಲಿಂದ TT ಗಾಡಿ ಮಾಡಿಕೊಂಡು ಶನಿ ಸಿಂಗನಾಪುರಕ್ಕೆ ಅಂತ ಹೊರಟು. TT ಗಾಡೀಲಿ ಇಲ್ಲಿಂದನೂ ಒನ್ ಡೇ ಫುಲ್ಲು ಜರ್ನಿ ಮಾಡಿದ್ರಿಂದ ಎಲ್ಲರೂ ಸ್ವಲ್ಪ ಫುಲ್ಲು ಸೈಲೆಂಟಾಗಿ ಹೋಗ್ಬಿಟ್ಟಿದ್ರು. ಟ್ರೈನಲ್ಲೇ ಕುಣಿದು ಕುಣಿದು ಸಾಕಾಗೋಗ್ಬಿಟ್ಟಿತ್ತು ಮಕ್ಕಳಿಗೆಲ್ಲ. ಸೊ TT ಗಾಡೀಲಿ ಎಲ್ಲ ಸೈಲೆಂಟು. ನನ್ನ ಮಗ ಅಂತೂ ಮಲ್ಕೊಂಡೇ ಬಿಟ್ಟ ಸ್ನಾನ ಮಾಡಿದ್ರಿಂದ.
ಶನಿ ಸಿಂಗನಾಪುರದಲ್ಲಿ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಎಲ್ಲ ಫ್ರೀಯಾಗಿದ್ದರು, ಅಂದರೆ ದೇವಸ್ಥಾನ ಫುಲ್ಲು ಫ್ರೀ, ನಮಗೆ ಅಷ್ಟು ರಶ್ ಇರಲಿಲ್ಲ. ಮಧ್ಯಾಹ್ನ ಆಗಿದ್ದರಿಂದನೋ ಏನೋ ಗೊತ್ತಿಲ್ಲ, ಬಟ್ ಫ್ರೀ ಇತ್ತು. ದರ್ಶನವೂ ಚೆನ್ನಾಗಾಯಿತು. ಇನ್ನು ಅಲ್ಲಿ ದೇವರಿಗೆ ಎಣ್ಣೆ ಹಾಕಲಿಕ್ಕೆ ಬಿಡ್ತಾರೆ ನಮಗೇನೆ, ಅಂದರೆ ಜೆಂಟ್ಸಿಗೆ ಮಾತ್ರ, ಲೇಡೀಸಿಗೆ ಯಾರಿಗೂ ಅಲೋ ಮಾಡಲ್ಲ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೂ ಚೆನ್ನಾಗಿತ್ತು. ಅಂದರೆ ಅಲ್ಲಿ ನಾವು ಹೋಗೋಷ್ಟರಲ್ಲಿ ಊಟದ ವ್ಯವಸ್ಥೆ ಮುಗ್ದಿತ್ತು. ಸೊ ನಾವು ನಡೀತು. ಅಲ್ಲಿಂದ ನಾವು ನೆಕ್ಸ್ಟು ಶಿರಡಿ ಸಾಯಿಬಾಬಾಗೆ ಬಂದು ಸಂಜೆ ಬಂದಿದ್ದರಿಂದ ಸೀದಾ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡಿಕೊಂಡು ಊಟದ ಹಾಲಿಗೆ ಹೋದವು. ಊಟದ ಹಾಲಲ್ಲಿ ತುಂಬ ದೊಡ್ಡದಾಗಿದೆ ಊಟದ ಹಾಲು. ಎಷ್ಟೇ ಜನ ಹೋದ್ರೂ, ಎಷ್ಟೇ ಭಕ್ತಾದಿಗಳು ಹೋದ್ರೂ ಎಲ್ಲರಿಗೂ ಚಪಾತಿ ಊಟ ತುಂಬ ರುಚಿಕರವಾಗಿರುತ್ತೆ ಊಟ ಅಂತೂ. ಅಲ್ಲಿ ತುಂಬ ಕ್ಲೀನು ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ನಾಳೆ ನಾವು ಎಲ್ಲೆಲ್ಲಿ ಹೋದ್ವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. Thank you friends.